SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು ಎಂಬ ಭೇದ ಭಾವ ಹೆಚ್ಚಾಗುತ್ತಿದ್ದು, ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳು ಯಾವುದರಲ್ಲೂ ಕಡಿಮೆ ಇಲ್ಲ ಎಂಬಂತೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯೊಂದಿ ಮಕ್ಕಳ ದಾಖಲಾತಿಗಾಗಿ ಸರ್ಕಾರಿ ಶಾಲೆಗಳ ಮುಂದೆ ಮಕ್ಕಳು, ಪೋಷಕರು ಸರತಿ ಸಾಲಿನಲ್ಲಿ ನಿಲ್ಲುವಂತೆ ಆಗಬೇಕು. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ದಾಖಲಾತಿ ಮಿತಿಗೊಳಿಸಿರಬೇಕು ಎಂದು ಕಾಂಗ್ರೆಸ್ನ ಯುವ ಮುಖಂಡ ಗೌಡನಹಳ್ಳಿ ಮಂಜುನಾಥ್ ತಿಳಿಸಿದರು.
ಆದರೆ 1000 ಜನದಲ್ಲಿ 10 ಜನಕ್ಕೆ ಮಾತ್ರ ಏನಾದರೂ ಕೊಡಬೇಕು, ಜನಕ್ಕೆ ಒಂದೇನೋ ಜನಕ್ಕೆ ಅನ್ನೋದಕ್ಕಿಂತ ನನ್ನ ಕಡೆ ಸಮಾಜಕ್ಕೆ ಮಾಡ್ಬೇಕನ್ನೋ ಇಡ್ತಾ ಇರುತ್ತೆ. ಅಂತಹದ್ರಲ್ಲಿ ಇಲ್ಲಿ ಬಂದು ಕೂತಿರುವಂಥ ದಾನಿಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅವರೆಲ್ಲರೂ ನಮ್ಮ ಪರವಾಗಿ ಧನ್ಯವಾದ ಹೇಳ್ತಾ, ಈ ಶಾಲೆ ಇವತ್ತು ಏನು ನಮಗೆ ಒಂದೇ ಉದ್ದೇಶ, ಸರ್ಕಾರಿ ಶಾಲೆ ಖಾಸಗಿ ಶಾಲೆ ಅನ್ನೋದು ಭೇದ ಭಾವನೆ ಆಗ್ತಾ ಇದೆ. ಇದು ಸರ್ಕಾರಿ ಶಾಲೆಗೆ ಖಾಸಗಿ ಶಾಲೆಗಿಂತ ಅತ್ಯುತ್ತಮವಾಗಿ ನಡಿಬೇಕನ್ನೋದು ಮಹದಾಸೆಯಿಂದ ಕೆಲಸ ಮಾಡ್ತಾ ಬಿಟ್ರೆ ಬೇರೆ ಏನೂ ಇಲ್ಲ. ಮುಖ್ಯವಾಗಿ ಇಲ್ಲಿರುವಂಥ ಶಿಕ್ಷಕ ವರ್ಗ ಏನಿದ್ದಾರೆ ಅವರು ಯಾವುದೇ ಖಾಸಗಿ ಶಾಲೆಗಿಂತ ನೀವು ಬೇಕಾದ್ರೆ ಕಂಪೇರ್ ಮಾಡ್ಕೊಳ್ಳಿ, ಅವರ ಶಿಕ್ಷಕರು ನಮ್ಮ ಶಾಲೆ ಶಿಕ್ಷಕರು ತುಂಬಾ ವ್ಯತ್ಯಾಸ ಇದೆ. ಎಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ಅಂದ್ರೆ 100 ರೂಪಾಯಲ್ಲಿ 30 70 ಹಂಗೆ ಡಿಫ್ರೆನ್ಸ್ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಇಲ್ಲಂತಿರುವಂಥ ನಾಲೆಡ್ಜು, ಇವ್ರ ಹತ್ರ ಒಂದು ಸಮರ್ಥೆ, ಇವ್ರ ಹತ್ರ ಒಂದು ಶ್ರದ್ಧೆ, ಖಂಡಿತ ಖಾಸಗಿ ಶಾಲೆ ಶಿಕ್ಷಕರ ಕೊರತೆ. ಕಾರಣ ಇವರೆಲ್ಲ ಸೆಲೆಕ್ಟ್ ಆಗಿ ಮೆರಿಟ್ ಮೇಲೆ ಬಂದಿರುವಂಥ ಟೀಚರ್ಸ್. ಮಿಕ್ಕಿದ್ದು ಖಾಸಗಿ ಶಾಲೆಯಲ್ಲಿ ಏನೋ ನಿಮ್ಗೆ ಗೊತ್ತಿರುತ್ತೆ. ಅದರಿಂದ ಇಂತಹ ಶಾಲೆಯಲ್ಲಿ ಓದ್ತಾರೆ ಖಂಡಿತ ಪುಣ್ಯವಂತರು. ದಯಮಾಡಿ ಇಲ್ಲಿ ಏನ್ ಕೊರತೆಗಳಿದೆಯೋ ಅದೆಲ್ಲ ನಮ್ಮೆಲ್ಲ ಇನ್ನು ಸಮಾಜದಲ್ಲಿ ಮಾಡುವಂಥವ್ರು ಸುಮಾರು ಜನ ಇದ್ದಾರೆ. ಆದ್ರೆ ಅವ್ರಿಗೆ ಎಲ್ಲಿ ಮಾಡಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂತಹವನ್ನ ನಾವು ಹುಡ್ಕೊಂಬಂದು ಕೊಡೋಣ, ಈ ಶಾಲೆಗೆ ಏನೋ ಇನ್ನೂ ಅಭಿವೃದ್ಧಿ ಮಾಡೋಣ. ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಅಡ್ಮಿಷನ್ ಹೆಂಗಿರ್ಬೇಕಪ್ಪ ಅಂದ್ರೆ LKG UKG first ಸ್ಟ್ಯಾಂಡರ್ಡ್ಗೆ ಪೇರೆಂಟ್ಸ್ನ ಕ್ಯೂವಲ್ಲಿ ನಿಲ್ಲಿಸಬೇಕು, ಲಿಮಿಟ್ ಸೀಟ್ ಇರಬೇಕು, ಪೇರೆಂಟ್ಸ್ ಕ್ಯೂವಲ್ಲಿ ಇರಬೇಕು. ಅದಾಗಬೇಕಂದ್ರೆ ಇಷ್ಟೇ ಮಾಡಬೇಕಾಗಿರೋದು, ಎಕ್ಸ್ಟ್ರಾ ಎಫರ್ಟ್ ಏನಿಲ್ಲ. ನಿಮ್ಮ ಮಕ್ಕಳ ಮನೆಗೆ ಬಂದ ಸ್ವಲ್ಪ ಪಾಠಗಳ ಬಗ್ಗೆ ಗಮನ ಕೊಡಿ. ನಿಮ್ಗೆ ಆಲ್ರೆಡಿ ನಾನು ಪೇರೆಂಟ್ಸ್ ಮೀಟಿಂಗ್ ತುಂಬ ಹೇಳ್ಬಿಟ್ಟಿದ್ದೀನಿ, ಜಾಸ್ತಿ ಹೇಳಕ್ ಹೋಗಲ್ಲ. ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ. ಯಾಕಂದ್ರೆ ಸರ್ ಅವಾಗಲೇ ಹೇಳ್ತಾ ಇದ್ರು, ನೀವೆಲ್ಲ ಇಷ್ಟು ದುಡಿಯೋದೆಲ್ಲ ಏನ್ ಕೇಳಿ ಮಕ್ಕಳಿಗೆ ತಾನೆ, ಪಕ್ಕದ ಮನೆಯವ್ರಿಗೆ ಯಾರು ಕೊಡಲ್ವಲ್ಲ, ಎಲ್ಲ ಮಕ್ಕಳಿಗೆ ತಾನೆ. ಅದರಿಂದ ಮಕ್ಕಳ ವಿದ್ಯಾಭ್ಯಾಸ ನೀವು ಹೆಂಗೆ 500 ರೂಪಾಯಿ 1000 ರೂಪಾಯಿ ಮೇಲೆ ಫೋಕಸ್ ಮಾಡ್ತೀರೋ ಅದಕ್ಕಿಂತ ಹೆಚ್ಚಿಗೆ ಮಕ್ಕಳು ಬಂದ ಮೇಲೆ ಅವ್ರು ಏನು ಓದ್ರ ಇಲ್ವಾ, ಏನಾಗಿದೆ ಅವ್ರ ವಿದ್ಯಾಭ್ಯಾಸ, ಅವ್ರ ತೊಂದರೆ ಏನಿದೆಯಾ, ಮತ್ತೆ ಮೊಬೈಲ್ಗಳು ಸ್ವಲ್ಪ ಇವೆಲ್ಲ ಅವಾಯ್ಡ್ ಮಾಡಿದಾಗ ಮಾತ್ರ ಮಕ್ಕಳು ಒಳ್ಳೆ ದಾರಿಗೆ ಬರ್ತಾರೆ. ಊಟ ಮಾಡ್ತಾರೆ ಮೊಬೈಲ್ ಕೊಡೋದು ಇವೆಲ್ಲ ಮಾಡಿದಾಗ ಮಕ್ಕಳು ಕೆಟ್ಟೋಗೋ ದೃಷ್ಟಿ ಇರುತ್ತೆ. ದಯಮಾಡಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟರೆ ನೀವು ಖಂಡಿತ ಫ್ಯೂಚರಲ್ಲಿ ನೀವು ಗೆದ್ದಂಗೆ. ನಿಮ್ಮ ಮಕ್ಕಳ ಎಜುಕೇಶನ್ ಏನಾದ್ರು ಲಾಸ್ ಆಯ್ತಂದ್ರೆ ನೀವು ಸೋತಂಗೆ. ನೀವೇನು ಒಂದು 10-15 ವರ್ಷ ಕಷ್ಟಪಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತೀರಾ, at the end of the ಲೈಫಲ್ಲಿ ನೀವು ಖುಷಿಯಾಗಿರ್ತೀರಾ. ಇಫ್ ಒಂದ್ ವೇಳೆ ನೀವೇನಾದ್ರೂ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊರತೆ ಆಯ್ತು, ಊರೆಲ್ಲ ಬಿಟ್ಟರು, ಇಲ್ಲ ಏನೋ ಕೆಲ್ಸಕ್ಕೆ ಹೋಯ್ತು, ಎಡವಟ್ಟಾಯ್ತಂದ್ರೆ ನೀವು ಸಾಯೋವರ್ಗ ಬದುಕ್ತೀರಾ, ನಿಮಗೆ ಒಳ್ಳೆ ಭವಿಷ್ಯ ಸಿಗಲ್ಲ. ಮಕ್ಕಳ ಜೊತೆಗೆ ನಿಮ್ಮ ಲೈಫ್ ಹಾಳಾಗೋಗುತ್ತೆ. ನಿಮ್ಮ ಮಕ್ಕಳು ಎಲ್ಲೇ ಇರಲಿ, ಓದಿ ಚೆನ್ನಾಗಿ ಆಗಲಿ, ನೀವು ನೋಡೋದೇ ಬೇಡ, ಆದ್ರೆ ನಿಮ್ಗೆ ಹೆಮ್ಮೆ ಇರುತ್ತೆ, ನನ್ನ ಮಕ್ಕಳು ಇಂಥ ಕಡೆ ಓದ್ತಾ ಇದ್ದಾರೆ, ಇಂಥ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಇಂಥ ಕಡೆ ಓದ್ತಾ ಇದ್ದಾರೆ, ಇಷ್ಟು ದುಡಿತಾ ಇದ್ದಾರೆ ಅಂತ ಹೇಳ್ಕೊಂಡು ತಿರ್ಗಕ್ಕಾದ್ರೂ ಹೆಮ್ಮೆ ಇರುತ್ತೆ. ಊರಲ್ಲೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಹಳ್ಳಿಯಲ್ಲಿ ನಮ್ಮ ವಾತಾವರಣ ಹೆಂಗಿರುತ್ತೆ. ನಿಮ್ಮ ಮಗ ಯಾರೋ ಒಬ್ಬ ಒಂದು ಆಫೀಸರ್ ಒಂದು ಕೆಲಸಕ್ಕೆ ಹೋಗಿ ಬಂದ್ರೆ ಹೆಮ್ಮೆಯಿಂದ ಕಾಲಲ್ಲಿ ಅನ್ಕೊಂಡು ಇರ್ತೀರಾ, ನನ್ನ ಮಗ ಇವತ್ತು ಬರ್ತಾನೆ ಕಾರಲ್ಲಿ ಹಿಂಗೆ ಕೆಲಸ ಮಾಡ್ತಾನಂತ. ಆ ಖುಷಿ ಇರುತ್ತಾ ಇಲ್ಲ ನಿಮಗೆ? ಅದೇ ನೀವು ಆಸ್ತಿಗಿಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಮುಖ್ಯ. ಆಸ್ತಿಗೆ ಗಮನ ಕೊಡಬೇಡಿ. ನಿಮ್ಮ ಆಸ್ತಿ ನಿಮ್ಮ ಮಕ್ಕಳ ಭವಿಷ್ಯ. ನಿಮ್ಮ ಮಕ್ಕಳ ಭವಿಷ್ಯ ಯಾವತ್ತು ಉತ್ತಮವಾಗಿರುತ್ತೋ ಅವತ್ತು ನಿಮ್ಮ ಭವಿಷ್ಯ ಉತ್ತಮವಾಗಿರುತ್ತೆ.
SIDLAGHATTA ತಾಲೂಕಿನ ಗೌಡನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾತೃಭೋಜನ ಕಾರ್ಯಕ್ರಮ ಹಾಗೂ ಮಕ್ಕಳ ಡಿಜಿಟಲ್ ವಿದ್ಯಾಭ್ಯಾಸಕ್ಕಾಗಿ ಸಿನಾಸಿನ್ ಕಂಪನಿ ವತಿಯಿಂದ 5 ಲ್ಯಾಪ್ಟಾಪ್, ಟ್ರ್ಯಾಕ್ ಶೂ ಹಾಗೂ ಕಲಿಕಾ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ತಹಶೀಲ್ದಾರ್ ಕುಮಾರಿ ಗಗನ ಸಿಂಧು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಂದ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ಮಾತನಾಡಿದ ತಹಶೀಲ್ದಾರ್ ಗಗನ ಸಿಂಧುರವರು, ಗೌಡನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚಿನ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಅಂದ್ರೆ ಹೆಮ್ಮೆಯ ವಿಷಯ. ಇದೇ ಶಾಲೆಯ ಮಾದರಿಯಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದಲಿ ಹಾಗೂ ಸರ್ಕಾರಿ ಶಾಲೆಗಳ ದಾಖಲಾತಿಗಳು ಕಡಿಮೆಯಾಗುತ್ತಿವೆ. ಇಂತಹ ಸಂದರ್ಭದಲ್ಲಿ ಗೌಡನಹಳ್ಳಿ ಸರ್ಕಾರಿ ಶಾಲೆಗೆ ಬಸ್ ವ್ಯವಸ್ಥೆ ಇದೆ. ಈ ಶಾಲೆಯಲ್ಲಿ ಎಲ್ಕೆಜಿ, ಯುಕೆಜಿಯಿಂದ ತರಗತಿಗಳು ನಡೆಯುತ್ತವೆ. ಅದರಲ್ಲಿ ಸರ್ಕಾರಿ ಶಾಲೆಯಲ್ಲಿ 200 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಎಂದ್ರೆ ತುಂಬಾ ಸಂತೋಷವಾಯಿತು. ಪೋಷಕರು ನಿಮ್ಮ ಮಕ್ಕಳನ್ನು ನಿಮ್ಮ ಗ್ರಾಮಗಳ ಸರ್ಕಾರಿ ಶಾಲೆಗೆ ಸೇರಿಸಬೇಕು, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ತಿಳಿಸಿದ್ರು.
ಹೇಗಿರಬೇಕು ಅನ್ನೋದು ಈ ಶಾಲೆ ನೋಡಿ ಕಲಿಬೇಕಾಗಿದೆ. ಇಲ್ಲಿ ಗುರುಕುಲ ಸಿಸ್ಟಮ್ ಥರ ಆಗಲಿ, ಇಲ್ಲಿರೋ ವಾತಾವರಣ ಆಗಲಿ, ಅಡುಗೆ ಆಗಲಿ, ಶಿಕ್ಷಕರಾಗಲಿ, ಮಕ್ಕಳು ಈ ಸರ್ಕಾರಿ ಶಾಲೆ ಮಕ್ಕಳೇ ಇರಲ್ಲ, ತುಂಬ ಕಮ್ಮಿ ಅಂತ ಹೇಳ್ತಿರೋ ಶಾಲೆಯಲ್ಲಿ 200 ಮಕ್ಕಳಿರೋದು ತುಂಬ ಸಂತೋಷಕರವಾಗಿದೆ. ಮತ್ತು ಒಂದು ಸರ್ಕಾರಿ ಶಾಲೆಗೆ ಒಂದು ಬಸ್ ಕನೆಕ್ಟಿವಿಟಿ ಇದ್ದರೆ ಎಷ್ಟು ಹೆಚ್ಚಿನ ಅಂಶದಲ್ಲಿ ಮಕ್ಕಳು ಬರ್ತಾರೆ, ಮತ್ತು ಅದ್ರ ಜೊತೆಗೆ ಓದಿನ ಪ್ರಾಮುಖ್ಯತೆ ಎಷ್ಟು ಇದೆ ಅಂತ ಈ ಶಾಲೆಯಲ್ಲಿ ಗೊತ್ತಾಗ್ತದೆ. ಇಂಥ ಶಾಲೆ ನಮ್ಮ ಶಿಡ್ಲಘಟ್ಟದಲ್ಲಿದೆ ಅನ್ನೋದು ನಮ್ಗೆ ತುಂಬ ಸಂತೋಷಕರವಾಗಿದೆ. ಇದೇ ಥರ ಎಲ್ಲ ಸರ್ಕಾರಿ ಶಾಲೆಗಳು ಇದೇ ಮುನ್ನಡೀಲಿ, ಚೆನ್ನಾಗಿ ಬೆಳೀಲಿ, ಮತ್ತು ಇನ್ನೂ ಹೆಚ್ಚಿನ ಮಕ್ಕಳು ಬಂದು ಸರ್ಕಾರಿ ಶಾಲೆಯಲ್ಲಿ ಓದಿ ಇನ್ನೂ ಉನ್ನತ ಸ್ಥಾನಕ್ಕೆ ಇರಲಿ ಅಂತ ನಾನು ಆಶಿಸ್ತೀನಿ. Thank you.
ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲಾ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಕಾರ್ಯಕ್ರಮದಲ್ಲಿ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಆಂಜನೇಯ, ಗ್ರಾಮ ಪಂಚಾಯಿತಿ ಸದಸ್ಯೆ ಸೌಮ್ಯ ಮಂಜುನಾಥ್, ಉದ್ಯಮಿ ಮಹೇಶ್, ಮಧು, ರವಿ, ಪ್ಯಾರಿಸ್ ಹರಿಕಿರಣ್, ಹರೀಶ್ ಚೌಡಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಲಕ್ಷ್ಮೀಪತಿ, ಮಾಜಿ ಅಧ್ಯಕ್ಷ ವೆಂಕಟರೆಡ್ಡಿ, ರಾಜಸ್ವ ನಿರೀಕ್ಷಕ ಅಮರೇಂದ್ರ, ಎಸ್ಡಿಎಂಸಿ ಅಧ್ಯಕ್ಷ ಲಕ್ಷ್ಮೀಪತಿ, ಸದಸ್ಯ ವೆಂಕಟ್ ಶಿವಣ್ಣ, ಎನ್ಪಿಎಸ್ ಗಜೇಂದ್ರ, ಶಾಲೆಯ ಮುಖ್ಯ ಶಿಕ್ಷಕ ದೇವರಾಜ್ ಸೇರಿದಂತೆ ಶಾಲಾ ಶಿಕ್ಷಕ ಶಿಕ್ಷಕಿಯರು, ಪೋಷಕರು, ಎಸ್ಡಿಎಂಸಿ ಸದಸ್ಯರು, ಯುವ ಮುಖಂಡ ಮಂಜುನಾಥ್ ಅವರ ಸ್ನೇಹಿತರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, SIDLAGHATTA.
ಬಂದಿಲ್ಲ ಅಂದ್ರೆ, ಒಳ್ಳೆ ಮಾರ್ಕ್ಸ್ ತಂದಿಲ್ಲ ಅಂದ್ರೆ ಏನ್ ಮಾಡೋದು? ಪನಿಷ್ಮೆಂಟಾ?
ಚೆನ್ನಾಗಿ ಓದ್ತೀನಿ ಅಂತ ಹೇಳ್ಬೇಕು ಎಲ್ಲರೂ. ಚೆನ್ನಾಗಿ ಓದಿ ಎಲ್ಲರೂ. ಬಾಯ್.
ಈ ಊರಿನ ಗ್ರಾಮಸ್ಥರಾಗಲಿ, ಈ ಊರಿನಲ್ಲಿರುವ ಟೀಚರ್ಗಳಾಗಲಿ, ಈ ಊರಿನ SDMC ಒಂದು ತಂಡ ಇರಲಿ, ಯಾರೇ ಇರಲಿ, ಈ ಶಾಲೆಯ ಅಭಿವೃದ್ಧಿ ಬಗ್ಗೆ ತುಂಬ ಶ್ರಮಿಸ್ತಾ ಇದ್ದಾರೆ. ಇದೇ ರೀತಿ ಎಲ್ಲ ಊರುಗಳಲ್ಲೂ ಈ ಥರ ಶ್ರಮಿಸಿದ್ರೆ ನಮಗೆ ಯಾವುದೇ ಕಾರಣಕ್ಕೂ ಪ್ರೈವೇಟ್ ಶಾಲೆ ಅವಶ್ಯಕತೆಯೇ ಬರಲ್ಲ. ನಾವು ಮೊದಲು ಓದ್ತಾ ಇದ್ದಾಗ ಯಾವುದು ಪ್ರೈವೇಟ್ ಶಾಲೆ ಅನ್ನೋದೇ ಇರಲಿಲ್ಲ. ಈಗೀಗ ಒಂದು ಪ್ರೈವೇಟ್ ಶಾಲೆ ಅದೊಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿ ಒಂದು ತಂದೆ ತಾಯಿಯರಲ್ಲೂ ಒಂದು ಪ್ರಿಸ್ಟೇಜ್ ಮನೋಭಾವ ಬಂದಿದೆ. ನಮ್ಮ ಮಗು ಯೂನಿಫಾರ್ಮ್ ಹಾಕೊಂಡು ಶೂ ಹಾಕೊಂಡು ಒಂದು ಬಸ್ಸಲ್ಲಿ ಹೋಗ್ಬಿಟ್ಟು ಬಂದ್ರೇ ನಮ್ಮ ಮಗು ಓದ್ತಾ ಇದೆ, ಗೌರ್ಮೆಂಟ್ ಶಾಲೆಗೆ ಹೋದರೆ ನಮ್ಮ ಮಗು ಓದ್ತಾ ಇಲ್ಲ ಅನ್ನೋ ಮನೋಭಾವ ಬಂದ್ಬಿಟ್ಟು ಆ ಭಾವನೆ ನಮ್ಮ ಒಂದು ಪೋಷಕರಲ್ಲಿ ಬಂದಿದೆ. ಮೊದಲು ಪೋಷಕರು ಆ ಮನೋಭಾವನೆಯನ್ನು ತೆಗೆದಾಕಬೇಕು. ನಮ್ಮ ಮಗು ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾ ಇದೆಯಾ, ಪ್ರೈವೇಟ್ ಶಾಲೆಯಲ್ಲಿ ಓದ್ತಾ ಇದೆಯಾ, ಬಸ್ಸಲ್ಲಿ ಓದ್ತಾ ಇದೆಯಾ ಅನ್ನೋದಲ್ಲ. ಮನೆಗೆ ಸ್ಕೂಲಿಂದ ಮನೆಗೆ ಬಂದಮೇಲೆ, ಆಗಲೇ ಮಂಜು ಅವ್ರು ಹೇಳಿದ್ರು, ಮೇಡಮ್ ಅವ್ರು ಹೇಳಿದ್ರು, ಮನೆಗೆ ಬಂದಮೇಲೆ ನಮ್ಮ ಮಗು ಓದ್ತಾ ಇದೆಯಾ ಇಲ್ವಾ, ಓಕೆ, ಎಷ್ಟೋ ಜನಕ್ಕೆ ಪೇರೆಂಟ್ಸ್ಗೆ ಓದೋದು ಬರೆಯೋದನ್ನು ಬರಲ್ಲ, ಅದು ನನಗೆ ಗೊತ್ತಿದೆ. ಆದರೆ ಅಟ್ಲೀಸ್ಟ್ ಮಗು ಸಾಯಂಕಾಲ ಬಂದ ತಕ್ಷಣ ಮುಖ ತೊಳ್ಕೊಂಡ್ಬಿಟ್ಟು ಬುಕ್ಸ್ ಮುಂದೆ ಇಟ್ಬಿಟ್ಟು ಓದಿ ಅನ್ನೋ ಒಂದು ಫೋರ್ಸ್ ಆದರೂ ಮಗು ಹತ್ರ ಮಾಡಬೇಕು. ಮಗು ಯಾವಾಗ ಬುಕ್ ಇಟ್ಕೊಂಡು ಮುಂದೆ ಓದುತ್ತೋ, ಮುಂದೆ ಇಟ್ಕೊಳ್ಳುತ್ತೋ, ಆವಾಗ ಅಟ್ಲೀಸ್ಟ್ ಬರೆಯೋದಕ್ಕಾದ್ರೂ ಪ್ರಯತ್ನ ಪಡುತ್ತೆ, ಓದಕ್ಕಾದ್ರೂ ಪ್ರಯತ್ನ ಬರುತ್ತೆ. ಏನು ಬಂದಿಲ್ಲ ಅಂದ್ರೆ ಬುಕ್ಕಲ್ಲಿ ಗೀಚಕ್ಕಾದ್ರೂ ಪ್ರಯತ್ನ ಪಡುತ್ತೆ. ಆ ಗೀಚಿದ್ದ ಮುಂದೆ ಒಂದಿನ ಒಂದು ಡ್ರಾಯಿಂಗ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಒಂದು ಇದರಿಂದ ನಾವು ಮಕ್ಕಳನ್ನ ಕಾನ್ಸಂಟ್ರೇಟ್ ಮಾಡಬೇಕು. ಮೊಬೈಲ್ಗಳಲ್ಲಿ ಏನು ವಿಚಾರ ನೋಡಬೇಕು ಅದನ್ನೇ ನೋಡಕ್ ಬಿಡಬೇಕು, ಯಾವ ವಿಚಾರ ನೋಡಬಾರ್ದು ಅದು ನೋಡಕ್ ಬಿಡಬಾರ್ದು. ಪ್ರತಿದಿನ ನಾವು ಮಾಡಬೇಕಾದ್ರೆ ಶಾಲೆಯಿಂದ ಬಂದ ತಕ್ಷಣ ಅವ್ರಿಗೊಂದು ಶಿಸ್ತು ಕಲಿಸ್ಬೇಕು. ಅಣ್ಣ ಅನ್ನೋರ್ನ ಅಣ್ಣ ಅನ್ಬೇಕು, ತಮ್ಮ ಅನ್ನೋರು ತಮ್ಮ ಅನ್ಬೇಕು, ಅಮ್ಮ ಅನ್ನೋರು ಅಮ್ಮ ಅನ್ಬೇಕು, ಅಜ್ಜಿ ತಾತ ಇದ್ರೆ ಅವರು ಗೌರವ ಕೊಡೋದು ಕಲಿಸ್ಬೇಕು. ಇದೆಲ್ಲ ಯಾವಾಗ ಮಾಡ್ತಾ ಬರ್ತೀವೋ, ಈಗ ಆಗ್ಲೇ ಒಬ್ರು ಹೇಳ್ತಾ ಇದ್ರು ಮಾರ್ಕ್ಸೇ ಇಂಪಾರ್ಟೆಂಟ್ ಅಲ್ಲ ಅಂದ್ಬಿಟ್ಟು ಒಂದು ಟೀಚರ್ ಹೇಳ್ತಾ ಇದ್ರು. ಅದು ನಿಜವಾಗ್ಲೂ ಖಂಡಿತ ಯಾರೂ ರ್ಯಾಂಕ್ ಬಂದೇ ಸಮಾಜ ನಡ್ಸಕ್ಕಾಗಲ್ಲ. ಸಮಾಜದ ಜ್ಞಾನ ಇರಬೇಕು. ನಮಗೆ ಕಲ್ಚರ್ ಅನ್ನೋದು ಯಾವಾಗ ಬೆಳೆಯುತ್ತೆ, ಸಂಸ್ಕಾರ ಅನ್ನೋದು ಯಾವಾಗ ಬೆಳೆಯುತ್ತೆ. ಅಕ್ಷರ ಇಲ್ಲದೆ ಇದ್ರೂ ಪರವಾಗಿಲ್ಲ, ದೇಶಕ್ಕೆ ಸಂಸ್ಕಾರ ಬೇಕು. ಸಂಸ್ಕಾರವಂತರಿದ್ರೆ ಮಾತ್ರ ದೇಶದ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯವಾಗುತ್ತೆ. ಹಂಗಾಗಿ ಮಕ್ಕಳಲ್ಲಿ ದೊಡ್ಡವ್ರ ಬಗ್ಗೆ ಎಲ್ಲ ಗೌರವ ಬೆಳೆಸಬೇಕು, ಅಮ್ಮ ಅಪ್ಪನ ಬಗ್ಗೆ ಗೌರವ ಬೆಳೆಸಬೇಕು. ಆವಾಗ ಅಷ್ಟೇ ನಮಗೆ ಮಕ್ಕಳು ಮುಂದೆ ಒಂದು ಬೆಳೀತಾರೆ, ಒಂದು ದೇಶದ ಅಭಿವೃದ್ಧಿಯಲ್ಲಿ, ಒಂದು ಊರಿನ ಅಭಿವೃದ್ಧಿಯಲ್ಲಿ. ಆ ಎಲ್ಲದಕ್ಕಿಂತ ಮೊದಲು ಅಮ್ಮ ಅಪ್ಪನಾದ್ರೂ ಸಾಕೋದಕ್ಕಾದ್ರೂ ಅವರು ಪ್ರಯತ್ನ ಪಟ್ಟೇ ಕೊಡ್ತಾರೆ. ಹಂಗಾಗಿ ನಾವು ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ವಹಿಸಿ ನಾವು ಅವ್ರನ್ನ ಓದೋ ವಿಚಾರದಲ್ಲಿ ಬಿಡಬೇಕು.
ಮೂಲಕ ಅವ್ರಿಗೆ ಮತ್ತೊಮ್ಮೆ.